ರೀಸೆಂಟಾಗಿ ಅಂಬಾನಿ ಫ್ಯಾಮಿಲಿಲಿ ಫಂಕ್ಷನ್ ಆಯ್ತಲ್ಲ, ಅದೆಲ್ಲ ಅವರಪ್ಪ ಅಳ್ತಾಯಿದ್ರು.
ಹ್ಮ್ ಹ್ಮ್
ಕಾರಣ ಏನು ಹೇಳಿ? ನಮ್ಮ ಮಕ್ಕಳನ್ನ ನಾವು ರೋಗಿಷ್ಠರು ಮಾಡ್ತಾಯಿದ್ದೀವಿ ಅನ್ನೋದ್ರಲ್ಲಿ 100ಕ್ಕೆ 100% ಸತ್ಯ ಸರ್. ತಿಳಿದವರೇ ಓದಿದವರೇ ಸರ್ ಈ ವಿಚಾರನ ಜಾಸ್ತಿ ಮಾಡ್ಕೊಬರ್ತಾ ಇರೋದು.
ಹ್ಮ್ ಹೌದು.
ಬರ್ತಡೇ ಮಾಡೋದಾಗಲಿ, ಇದು ಬೇಕ್ರಿ ಐಟಮ್ ಇಲ್ದೇ ಹೆಂಗೆ ಮಾಡೋದು?
It's your birthday. Happy birthday. It's your birthday. Happy birthday. It's a great day. That's what we say. Happy birthday to you.
ಮಕ್ಕಳಿಗೆ ನಾವು ಕೊಡ್ತಿರೋಂಥ ಆಹಾರಗಳ ಬಗ್ಗೆ ಮಾತಾಡೋಕ್ಕೆ ಅಂತ ಇದು ಮಾಡ್ತಾ ಇದ್ವಿ.
ಹಾಂ ಸರ್, ಹಾಂ ಸರ್,
ಈಗ ನಾವು ಏನು ಹುಟ್ಟಿದಬ್ಬ ಮಾಡೋದು ವಿಷಯಗಳು ಆಗ್ಬೋದು, ಅಥವಾ ದಿನನಿತ್ಯದಲ್ಲಿ ನಾವು ಸಾಯಂಕಾಲ ಏನೋ ಮಕ್ಕಳಿಗೆ ತಿನ್ನಬೇಕು ಸ್ನ್ಯಾಕ್ಸು ಅಂತ ಅಂದ್ಬಿಟ್ಟು ಮನೆಗೆ ತಂದು ತಂದು ಕೊಡೋದು ಇರ್ಬೋದು, ಅಥವಾ ರಸ್ತೆಗಳಲ್ಲಿ ಹೋಗ್ತಾ ಇರ್ತೀವಿ, ಏನೋ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅದನ್ನು ತಿನ್ಕೊಳೋದು, ಇಂಥದ್ರ ಬಗ್ಗೆ ಅಂಥ ವಿಷಯಗಳ ಬಗ್ಗೆ ಹೇಳೋದಾದ್ರೆ ಏನು?
ಮಾಡೋದು. ಹಾಂ ಸರ್, ಹಾಂ ಕೊಡ್ತು. ಹಾಂ ಹಾಂ ಸರ್, ಹಾಂ ಕೊಡೋದು. ಹಾಂ ಸರ್, ಕಾಣ್ತದೆ ಕೊಡಿಸೋದು. ಹಾಂ ಸರ್, ಇದು ಜನರಲ್ ವಿಚಾರ ತುಂಬ ದೊಡ್ಡದಾಗಿದೆ. ಮತ್ತು ನಮಗೂ ಕೂಡ ಮೈ ತುಂಬ ರೋಮ, ನಮ್ಮ ಮಕ್ಕಳನ್ನ ನಾವು ರೋಗಿಷ್ಠರು ಮಾಡ್ತಾಯಿದ್ದೀವಿ ಅನ್ನೋದ್ರಲ್ಲಿ 100ಕ್ಕೆ 100% ಸತ್ಯ ಸರ್.
ಹ್ಮ್
ವಿಚಾರ ಹೆಂಗಪ್ಪ ಅಂದರೆ, ನಮ್ಮ ಮಕ್ಕಳಿಗೆ ನಾವು ಬಿಸ್ಕೆಟು, ಚಾಕ್ಲೇಟು, ಮತ್ತು ಈಗ ಬರ್ತಾ ಇರುವಂಥ ಏನು ಬಿಸ್ಕೆಟು, ಚಾಕ್ಲೇಟ್ಸು ಅಥವಾ ಏನು ಪ್ಯಾಕ್ಡ್ ಟಿನ್ಡ್ ಏನು ಬರುತ್ತೆ, ಬೇಕ್ರಿ ಐಟಮ್ಸ್ ಏನೇನು ಬರುತ್ತೆ, ಅದು ಎಷ್ಟು ಸರಿ ಆಹಾರ ಪದಾರ್ಥ ಎಷ್ಟು ತಪ್ಪು ಅನ್ನೋದ್ರ ಮೇಲೆ ಬರೆದಿರ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದೂ ಅದ್ರ ಮೇಲೆಲ್ಲ ಮೆನ್ಷನ್ ಇರುತ್ತೆ.
ಹ್ಮ್
ನಾವು ಮಕ್ಳಿಗೆ ಕೊಡುವಾಗ ನೋಡಿ ಮಾಡಿ ಕೊಟ್ಟರೆ ಗೊತ್ತಾಗುತ್ತೆ, ಅದು ಕೊಡಲೇಬಾರ್ದು, ಕೊಡಬಾರ್ದು.
ಹ್ಮ್
ಮತ್ತು ನೀವು ಫಸ್ಟ್ ಹೇಳಿದ್ರಿ ಬರ್ತಡೇ ಮಾಡೋದಾಗಲಿ, ಇದು ಬೇಕ್ರಿ ಐಟಮ್ ಇಲ್ದೇ ಹೆಂಗೆ ಮಾಡೋದು, ಹೆಂಗೆ ಮಾಡಬಾರ್ದು ಸರ್.
ಹ್ಮ್
ದಯವಿಟ್ಟು ಅದನ್ನು ನಾವು ಕೇಕಿಗೆ ಬಳಸ್ತಾ ಇರುವಂಥ ಕೆಮಿಕಲ್ಲು, ಬಣ್ಣ ಏನೇನಿದೆ ಯೋಚನೆ ಮಾಡಿ. ಎಲ್ಲ ಆಲ್ಮೋಸ್ಟ್ ಅಲ್ಲೂ ತಿಳಿದವರೇ ಓದಿದವರೇ ಸರ್ ಈ ವಿಚಾರನ ಜಾಸ್ತಿ ಮಾಡ್ಕೊಬರ್ತಾ ಇರೋದು.
ಹ್ಮ್ ಹ್ಮ್ ಹೌದು.
ಕರೆಕ್ಟ್ ತಾನೆ?
ಹ್ಮ್
ತಿಳಿದವರು. ಹಿಂದ್ಲವರೆಲ್ಲ ನಮ್ಮಲ್ಲಿ ಯಾರು ಬರ್ತಡೇ ಏನೂ ಮಾಡ್ತಿರ್ಲಿಲ್ಲ, ಏನೋ ಒಂದು ಪೂಜೆ, ಒಂದು ದೇವಸ್ಥಾನ ಏನೋ ಮುಗಿಸಿ ಹೋಗ್ತಿದ್ರು.
ಹ್ಮ್
ಬಟ್ ಈ ಥರ ಆಹಾರ ಪದಾರ್ಥ ಮುಖಾಂತರ ಬರ್ತಡೇನ ಮಾರಕ್ಕೆ ಸ್ಟಾರ್ಟ್ ಮಾಡಿದ್ದು ತಿಳಿದವರು, ಅಂದರೆ ಎಜುಕೇಷನ್ನ ಮಾಡಿರುವಂಥವ್ರು.
ಹ್ಮ್ ಹೊಂದಿರೋಂಥ. ಹ್ಮ್
ಅದನ್ನು ನಾವು ನೋಡ್ಕೋಬೇಕು, ಮಾಡಬಾರ್ದು.
ಹ್ಮ್
ಅಂದರೆ ಅದಿಲ್ಲದೇ ಹೇಗೆ ಮಾಡೋದು? ಅದು ಬೇಕ್ರಿ ಪದಾರ್ಥಗಳಿಲ್ಲದೇ ಹೆಂಗೆ ನಾವು ಮಾಡ್ತೇವೆ? ಹಣ್ಣುಗಳಿದೆ, ತುಂಬ ವೆರೈಟಿ ಹಣ್ಣಿದೆ.
ಹ್ಮ್
ನಿಮ್ಮ ಮಕ್ಕಳಿಗೆ ಯಾವ ಹಣ್ಣು ಇಷ್ಟ ಇದೆ ಅದ್ರ ಮುಖಾಂತರ ರೆಡಿ ಮಾಡಿ, ಅದನ್ನು ಕಟ್ ಮಾಡಿಸಿ, ಅದನ್ನು ಎಲ್ಲರಿಗೂ ಕೊಡಿ.
ಹ್ಮ್
ವಿಶೇಷವಾಗಿ
ಹ್ಮ್
ನನ್ನ ಮಕ್ಳಿಗೆ ನಾನು ಈ ಸಿಸ್ಟಮ್ ಬಂದಮೇಲೆ ನನ್ನ ಮಕ್ಳ ಬರ್ತಡೇ ನಾನು ಮಾಡ್ತಾ ಇರೋದು ಪ್ರತಿ ಸರಿನೂ ಹೊಲ ತೋಟದ ಹತ್ರ ಹೋಗಿ ನಮ್ಮ ಯಾವ್ದಾರು ದೇವ್ರಿಗೆ ಹೋಗೋರು ಅವ್ರಿಗೆ ಹೋಗ್ಬೋದು, ಇಲ್ಲ ಧ್ಯಾನ ಮಾಡೋರು ಮಾಡ್ಬೋದು, ಇಲ್ಲ ಅವ್ರದ್ದೇನೋ ಅವ್ರವ್ರ ಪದ್ಧತಿಲಿ ಯಾವುದೇ ಜನಾಂಗದವ್ರು ಅವ್ರು ಏನೇನು ಮಾಡ್ತಾರೆ ಮಾಡಿಬಿಟ್ಟು ಒಂದು ಗಿಡ ನೆಡ್ಸೋದಿರ್ಬೋದು.
ಹ್ಞೂ
ಬೆಂಗಳೂರಲ್ಲಿ ಒಂದು ಗಿಡ ನೆಡ್ಸೋಕ್ಕಾಗಲ್ಲ, ತೊಂದರೆ ಇಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಿರ್ಬೋದು, ಒಂದು ಸಣ್ಣ ಪುಟಾಣಿ ಪಾಟಲ್ಲಿ ಒಂದು ಗಿಡ ಇಟ್ಕೊಳ್ಳೋದಾಗಿರ್ಬೋದು ಆ ದಿನದ.
ಹ್ಞೂ
ಬೇರೆ ಅವಕಾಶ ಇರೋರು ಅವ್ರ ತೋಟದ ಹತ್ರನೋ ಅಥವಾ ಎಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ ಅಲ್ಲಿ ಒಂದು ಗಿಡ ನೆಟ್ಟಿ ಅದನ್ನು ಬೆಳೆಸಿಸಿ ಪೋಷಿಸೋದ್ರಿಂದ ಮಕ್ಕಳಿಗೆ ಆವಾಗಿಂದನೇ ನಾವು ಪರಿಸರದ ಬಗ್ಗೆ ಒಂದು ಸಣ್ಣ ಜ್ಞಾನ ಕೊಟ್ಟಂಗಾಗುತ್ತೆ.
ಹ್ಞೂ
ಪ್ರತಿ ವರ್ಷ ನನ್ನ ಮಕ್ಕಳಿಗೆ ಹಂಗೆ ಪ್ರತಿ ಸರಿ ನಾವು ಒಂದೊಂದು ಗಿಡನ ನೆಡ್ತೀನಿ. ಮತ್ತು ಮನೇಲಿ ಅವತ್ತು ಕಟಿಂಗ್ ಮಕ್ಕಳು ಈಗಿನ ಮಕ್ಕಳನ್ನ ಸರ್, ಯಾಕೆಂದರೆ ಎಲ್ಲರೂ ಬಿಸ್ಕೆಟು ಚಾಕ್ಲೇಟು ಅಥವಾ ಬೇರೆ ಏನು ಬೇಕ್ರಿ ಐಟಮ್ ಕೇಳ್ತಾರೆ, ನಮ್ಮ ಎಲ್ಲರ ಮಕ್ಕಳು ಕೇಳ್ತಾರೆ, ಅಭ್ಯಾಸ ಆಗೋಗಿದೆ.
ಹ್ಞೂ
ಅದನ್ನು ಕಂಟ್ರೋಲ್ ಮಾಡಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಅದನ್ನು ಈ ಹಣ್ಣುಗಳ ಮುಖಾಂತರನೋ ಮತ್ತು ಹಿಂಗೆ ಇದು ಮಾಡೋದು ಗಿಡ ನೆಡೋದ್ರ ಮುಖಾಂತರ ಆ ಬರ್ತಡೇನ ತುಂಬ ಅದಕ್ಕಿಂತ ಯಶಸ್ವಿ ಫುಲ್ಲಾಗಿ ಮಾಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಎಲ್ಲ ಥರ ಡ್ರೈ ಫ್ರೂಟ್ಸು, ಡ್ರೈ ನಟ್ಸು, ಎಲ್ಲ ಥರದ ಹಣ್ಣು ವೆರೈಟಿ ವೆರೈಟಿಯಾಗಿ ರೆಡಿ ಮಾಡ್ಬೋದು ಸರ್.
ಹ್ಞೂ
ಕೇಕ್ ಒಂದು ಮಾತ್ರ ಇಟ್ಟಿರ್ಬೋದು ಸರ್, ಹಣ್ಣಲ್ಲಿ ಮಾಡಿದ್ರೆ ನೀವು ಎಷ್ಟಾದರೂ ಮಾಡಿ, ಎಷ್ಟು ಡೆಕೋರೇಟಾದ್ರು ಮಾಡಿ.
ಹ್ಞೂ ಹ್ಞೂ
ನನ್ನ ಮಗಳದ್ದು ವೀಡಿಯೋದು ಇಲ್ಲ, ನಾನು ಮಾಡಿದ್ದಿದೆ 2-3 ವರ್ಷದ್ದು ನಾನು ಮಕ್ಳಿಗೆ ಮಾಡಿರೋದು.
ಹ್ಞೂ
ಬಟ್ ಮಕ್ಳಿಗೆ ಕೇಳಿರೋದು ಕೇಕ್ ಬೇಕು ಅಂದರೆ ಕೇಕ್ ಥರನೇ ಇದು, ಕೇಕ್ ಥರನೇ ಇದನ್ನೇ ಇದು ತೊಗೋಬೇಕು. ಮತ್ತು ಬಂದಿರೋರಿಗೆ ಅದರಲ್ಲೇ ನಾವು ಏನೇನು ಬೇಕು ಅದನ್ನು ಕೊಟ್ಟು ಮಕ್ಳಿಗೆ ಕೊಟ್ಟರೆ ತುಂಬ ಖುಷಿಯಾಗಿ ಹೋಗ್ತಾರೆ ಸರ್.
ಹ್ಞೂ
ಬೇಜಾರು ಮಾಡ್ಕೋತಾರೆ ಅಂತ ಯಾರೂ ಮಾಡ್ಕೋದಿಲ್ಲ ಸರ್. ಅದು ನಮ್ಮ ಆಡಂಬರ ಅಥವಾ ಇದು ಮಾಡೋದು. ಊಟದ್ದು ಏನಾದರೂ ಮಾಡ್ಕೊಳ್ಳಿ ಅಂದರೆ ಊಟ ಏನು ಮಾಡ್ತೀರಾ ಮಾಡೋದು, ಬಟ್ ಅಲ್ಲಿ ನಾವು ಕೊಡ್ತಾ ಇರೋದು ತುಂಬ ಪಾಯಿಂಟ್ ಸರ್.
ಹ್ಞೂ ಅದೇ ಕೆಮಿಕಲ್ಸ್ ಬದಲು ಇದನ್ನು.
ಅದರಿಂದ ಮಕ್ಕಳಿಗೆ ತುಂಬ ಹೆಲ್ತ್ನ ಹಾಳಾಗ್ತಾಯಿದೆ. ಅದು ಕೇಕೆಲ್ಲ ತಿಂದು ಆದಮೇಲೆ ಸರ್, ಅವ್ರೇನು ಬೇಕ್ರಿ ಐಟಮ್ ತಿಂದರೆ 2 ದಿನ ಅಥವಾ 3 ದಿನ ಆದಮೇಲೆ ಜ್ವರ ಬರೋದು, ಮಕ್ಳಿಗೆ ನೆಗಡಿ ಆಗೋದು, ತುಂಬ ಪ್ರಾಬ್ಲಮ್ ಫೇಸ್ ಆಗುತ್ತೆ ಪ್ರತಿ ಬರ್ತಡೇ ಮಾಡಿದ ಮಕ್ಕಳಿಗೆ. ಈಗ ಅಬ್ಸರ್ವ್ ಮಾಡಿ ಸರ್, ಅವರೇ ಸ್ವಯಾರ್ಜಿತಕ್ಕೆ ಇದೇನು ನಾವು ಕಣ್ಕಟ್ವಿದ್ಯಲ್ಲ, ಅವರೇ ಅವ್ರ ಮಕ್ಳಿಗೆ ಏನು ಕೊಟ್ಟಿದ್ವಿ ನೆನ್ನೆ ಅಥವಾ ಏನಾಗಿದ್ದು ಅಂದಾಗ ಇಮಿಡಿಯೇಟ್ ಒಂದು ವಾರದಲ್ಲಿ ಅದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಒಂದು ಸರಿ ಮಾಡಲಿ ಸರ್ ಮಕ್ಕಳಿಗೆ, ಅದು ಮಕ್ಕಳು ಅದನ್ನೇ ಕೇಳಿದ್ರೆ ಇಂಥದೇ ಬೇಕು ಹಿಂಗೆ ಬೇಕು ಅಂತ ಕೇಳುವಂಥ ಒಂದು ವ್ಯವಸ್ಥೆಗೆ ತರ್ಬೋದು ಸರ್.
ಹ್ಞೂ
ಈ ಅಂದರೆ ಈ ಟಿನ್ನುಡ್ ಪ್ಯಾಕ್ಡ್ ಏನು ಬರುತ್ತೆ ಐಟಮ್, ಬೇಕ್ರಿ ಐಟಮ್ಸ್ಗಳು ಎಲ್ಲನೂ ಕಂಟ್ರೋಲ್ ಮಾಡಿದ್ರೆ ಮಕ್ಕಳು ಹೆಲ್ತು ಅಲ್ಲಿಂದನೇ ಹೆಲ್ತು ಸರ್. ಪ್ರತಿ ನೀವು ಒಂದು ದೊಡ್ಡ ದೊಡ್ಡ ಸೈನ್ಸ್ ಅವರು ಪ್ರತಿ ಏನೋ ಒಂದು ಚಾಕ್ಲೇಟ್ ಕೊಡೋದ್ರಿಂದ ಎಷ್ಟು ಪರ್ಸೆಂಟು ಅವ್ರಿಗೆ ಬಾಡಿಗೆ ಬೇಡವಾದ ವಸ್ತುಗಳು ಸೇರ್ತಾವೆ ಅನ್ನೋದನ್ನ ಡೀಪಾಗಿ ಹೋಗ್ಬಿಟ್ರೆ ಸರ್, ನಾವು ಮಕ್ಳಿಗೆ ಏನೂ ಕೊಡೋದಿಲ್ಲ.
ಹ್ಞೂ
ಎಷ್ಟೋ ತಂದೆ ತಾಯಿಯರುಗಳಿಗೆ ಇದು ಗೊತ್ತಿಲ್ಲ, ನಾವು ನಮ್ಮ ಮಕ್ಕಳಿಗೆ ಇಂಡೈರೆಕ್ಟಾಗಿ ನಾವು ಏನೇನೋ ಕೊಡ್ತಾಯಿದ್ದೀವಿ ಅನ್ನೋದು.
ಹ್ಞೂ ಈಸಿಯಾಗಿ ಸಿಗ್ತಾ ಇದೆ, ಕೊಡ್ತಾ ಇದೀವಿ ಅಷ್ಟೆ.
ಅಯ್ಯೋ ಮತ್ತೆ ಈಜಿ ಸಿಗ್ತಾ ಇದೆ, ಮತ್ತು ಅಯ್ಯೋ ಏನು ಎಷ್ಟು ದಿನವರೆಗೂ ಇರಬೇಕು, ಯಾವ ಇರುಗೋಣ ಅದೆಲ್ಲ ಬಿಟ್ಟು ಎಷ್ಟು ದಿನ ಗಂಟೆ ಬದುಕಬೇಕು ಅನ್ನೋದು ಲೇಜಿನೆಸ್ ಮಾತಿದೆಯಲ್ಲ ಸರ್, ಅದು ತುಂಬ ತೊಂದರೆ ಕೊಡುವಂಥ ವಿಚಾರ.
ಹ್ಞೂ
ಎಷ್ಟು ದಿನ ಆರೋಗ್ಯಕ್ಕೆ ಬದುಕ್ಬಿಡ್ಲಿ ಸರ್, ತೊಂದರೆ ಇಲ್ಲ. ನೆಕ್ಸ್ಟ್ ಅವ್ರ ಜನ್ರೇಷನಲ್ಲಿ ಈಗ ಉದಾಹರಣೆಗೆ ನಾವೇನೇನೋ ಅಯ್ಯೋ ಯಾರ ಪದಾರ್ಥಗಳನ್ನು ಹಿಂಗೆ ಊಟ ಮಾಡಿ, ಈ ಥರ ಮಾಡಿ, ಸೊಪ್ಪು ತರಕಾರಿ ಅಥವಾ ಹಣ್ಣು ಅಥವಾ ಈ ಥರ ನಾವು ಏನು ಲಿಮಿಟ್ ಇಲ್ಲ, ನಾವು ಇಷ್ಟ ಬಂದಂಗೆ ತಿಂದು ಬದುಕಿ ಇರು ಗಂಟೆ ಬದುಕ್ಬಿಡೋಣ ಬಿಡು.
ಹ್ಞೂ
ಬದುಕೋದ್ರ ಜೊತೆಗೆ ಸಮಸ್ಯೆಯಾಗಿ ಬದುಕಿರ್ತೀವಿ ನಾವು. ತಾರಮಾರ ತಿಂದು ಅಥವಾ ರೋಗ ರುಜಿನಗಳಾದಾಗ ನಮಗೆ ನಾವು ಹೊರೆ ಅಲ್ಲದೇ ನಮ್ಮ ಮಕ್ಳಿಗೂ ನಾವು ಹೊರೆ ಆಗ್ತೀವಿ.
ಹ್ಞೂ
ನಾನು ಕೇಳ್ಕೊಳ್ಳೋದಿಷ್ಟೇ, ಎಜುಕೇಷನ್ನಷ್ಟೇ ಆರೋಗ್ಯ ಇಂಪಾರ್ಟೆಂಟು.
ಹ್ಞೂ
ಈ ರೀಸೆಂಟಾಗಿ ಅಂಬಾನಿ ಫ್ಯಾಮಿಲಿಲಿ ಫಂಕ್ಷನ್ ಆಯ್ತಲ್ಲ, ಅದೆಲ್ಲ ಅವರು ಅವರಪ್ಪ ಅಳ್ತಾಯಿದ್ರು.
ಹ್ಞೂ ಹ್ಞೂ ಅದೇ ಅನಾರೋಗ್ಯ ಸಮಸ್ಯೆಗಳು.
ಕಾರಣ ಏನು ಹೇಳಿ? ಅವ್ರಿಗೆ ಏನು ಬೇಕಾದರೂ ಮಾಡ್ಬೋದು, ಒಂದು ದಿನದಲ್ಲಿ ಎಷ್ಟು ಜನ ಡಾಕ್ಟರ್ ಪರ್ಚೇಸ್ ಮಾಡ್ಬೋದು ಸರ್ ಅವರು.
ಹ್ಞೂ ಹೌದು. ಅಲ್ಲ, ಹಾಕೊಂತಿದ್ದು ಹುಟ್ಟಿದ್ದಿದ್ದು ಬಟ್ಟೆಗಳೇ ಅದೆಷ್ಟೆಷ್ಟೋ ಕೋಟಿ, ಹಾಕೊಂಡಿದ್ದು ವಾಚ್ ಅದೆಷ್ಟೋ ಕೋಟಿ.
ಹಾಂ, ಕೋಟಿ. ಹಾಂ, ಆದರೆ ಅವರು ಅವ್ರ ಮಗ ಅವ್ರದ್ದು ಹಾಂ ಇಟ್ಕೋಬೋದು ಸರ್.
ಅವ್ರಿಗೆ ಡಾಕ್ಟ್ರನ್ನ ಸ್ವಂತ ಅವರೇ ಇಟ್ಕೊಳ್ಳೋಕೆ ಏನು ಸಮಸ್ಯೆ ಇಲ್ಲ ಅವ್ರಿಗೆ.
ಬಟ್ ಅವರು ಅವರ ಮಗನ ಪ್ರಾಬ್ಲಮ್ ಹೇಳಿದಾಗ ಅವ್ರ ಅಪ್ಪನ ಕಣ್ಣಲ್ಲಿ ಹೆಂಗೆ ನೀರು ಬರ್ತಿತ್ತು.
ಹ್ಞೂ
ಕಾರಣ ಏನು ಹೇಳಿ ಸರ್? ಅಂದರೆ ಅವ್ನು ನಾವು ಅಂದರೆ ಅತಿಯಾದ ನಾವು ಅವ್ರಿಗೆ ಏನು ಪ್ರಾಬ್ಲಮ್ ಅವ್ರದ್ದು ಏನು ಮಾಡಿದ್ರು ಅಂತಲ್ಲ, ಬಟ್ ಅವ್ರು ಬಳಕೆ ಮಾಡಿಲ್ಲ ಬಾಡಿನ, ಅದರಿಂದ ಕೆಲವು ವಿಶೇಷ ರೆಡಿ ಹೋಗಲ್ಲ.
ಹ್ಞೂ
ಬಟ್ ಅದೇ ಆರೋಗ್ಯ ಇದ್ದರೆ, ಹಾಗಾಗಿ ಮಕ್ಕಳ ಆರೋಗ್ಯದ ಬಗ್ಗೆ ತುಂಬ ನಾವು ಎಷ್ಟು ಕೇರ್ ತಗೊಂಡ್ರು ಸಾಲದು.
ಹ್ಞೂ
ಮತ್ತು ಕೆಲವು ಕಡೆ ಈಗ ಸ್ಕೂಲ್ಗೂ ಕೂಡ ಚಾಕ್ಲೇಟ್ ಕೊಟ್ಟು ಕಳಿಸೋದು, ಇದು ಮಾಡೋದು ಮಾಡ್ತಾರೆ. ಬೇಡಿ, ಒಂದು ಸಣ್ಣ ಒಂದು 2 ಪೀಸ್ ಡ್ರೈ ಫ್ರೂಟ್ಸ್ ಕೊಟ್ಟು ಕಳಿಸಿ, ನಿಮ್ಗೆ ಹಂಗೂ ಪ್ರೀತಿಯಿಂದ ಕೊಡಬೇಕು ಅಂದರೆ.
ಹ್ಞೂ
ಇಲ್ಲಾಂದರೆ ಬೇಡ, ಕೊಡೋ ಅವಶ್ಯಕತೆ ಇಲ್ಲ ಅನ್ನೋದ್ರೆ ಏನು ಬೇಡ. ಅವ್ರ ಮನೇಲಿ ಅವ್ರ ಮಕ್ಕಳು, ನಮ್ಮ ಮನೇಲಿ ನಮ್ಮ ಅಪ್ಪ ಹಣ್ಣು ಕಟ್ ಮಾಡಿದ್ದು ಅಂತ ಹೇಳ್ತಾರೆ, ಅವಾಗ ಹೇಗೆ ಏನು ಎತ್ತ ಅಂತ ನಮ್ಮ ಮನೇಲಿ ಮಾಡಿದ್ರೆ ಹಾಗೆ ಮಾಡೋದು. ನನ್ನ ಮಟ್ಟಿಗೆ ನನ್ನ ಮಗಳಿಗೆ ಇದು ಕೊಡ್ಬೇಕಂತಂದರೆ ನಾನು ಡ್ರೈ ಫ್ರೂಟ್ಸೇ ಒಂದು 2 3 4 ಒಂದೊಂದು 5-5 ರೂಪಾಯಿ ಖರ್ಚು ಬರ್ಬೋದು. ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಡ್ರೈ ಫ್ರೂಟ್ಸ್ನ ಹಾಕಿ ತಗೋಗು ಮಗಳೇ,
ಹ್ಞೂ ಹ್ಞೂ
ನಿಮ್ಮ ಟೀಚರ್ಗೆ ತಿರುಗು. ಹಾಂ, ಅಲ್ಲಿಂದಲೇ ನಮಗೆ ವಿಶೇಷತೆ, ಆ ಮಕ್ಕಳಿಗೆ ವಿಶೇಷತೆ ಸ್ಟಾರ್ಟ್ ಆಯ್ತದೆ.
ಹ್ಞೂ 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 ಅಂದರೆ ಈಗ ನಿಮ್ಮ ಮಗಳು ಬರ್ತ್ಡೇನಲ್ಲಿ ಕೇಕ್ ಬದಲು ಹಣ್ಣು ಕಟ್ ಮಾಡ್ತೀರಾ.
ಹಾಂ, ಹಣ್ಣನ್ನೇ ಮಾಡಿರೋದು ಸರ್.
ಆಮೇಲೆ ಸ್ಕೂಲಲ್ಲಿ ಮಕ್ಕಳಿಗೆ ತೊಗೊಂಡೋಗಿ ನಾವು ಎಲ್ಲ ಅಂದರೆ ಇವಾಗೆಲ್ಲ ಅಭ್ಯಾಸ ಏನಂದರೆ ಚಾಕ್ಲೇಟು 5-5 ರೂಪಾಯ್ದು 10 ರೂಪಾಯ್ದು ಚಾಕ್ಲೇಟ್ಗಳು ತೊಗೊಂಡೋಗಿ ಕೊಡ್ತಾರೆ.
ಹಾಂ, ಹಣ್ಣು ಕೊಡ್ಬೋದು. ಹಾಂ ಸರ್, ಕೊಡೋದು ಕೊಡೋದು ಅಥವಾ ಅದು ಕೊಡೋದು. ಹಾಂ ಹಾಂ,
ಅದ್ರ ಬದಲು ಹಂಚೋದನ್ನು ಡ್ರೈ ಫ್ರೂಟ್ಸ್ನ ಒಂದು ಚಿಕ್ಕ ಪ್ಯಾಕೆಟ್ ಥರ ಮಾಡಿ ಒಂದು ಎಕ್ಸಾಂಪಲ್.
ಡ್ರೈ ಫ್ರೂಟ್ಸ್ ಏನಲ್ಲ, ಡ್ರೈ ಫ್ರೂಟ್ಸೇ ಅಂತಲ್ಲ ಸರ್, ನಿಮ್ಮಲ್ಲಿ ಹಣ್ಣಿರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಈಗ ನಾವು ಇದನ್ನೇ ಮಾಡಿ ಅನ್ನೋದು ತಪ್ಪು.
ಹ್ಞೂ
ಹಣ್ಣು ಕೊಡಿ, ಇಲ್ಲ ಕೊಡೋದಿಲ್ಲ ತೊಂದರೆ ಇಲ್ಲ.
ಹ್ಞೂ
ಚಾಕ್ಲೇಟು ಹೌದು, ಬೇರೆ ಬೇರೆ ಐಟಮ್ನ ಕೊಟ್ಟು ನಾವು ಮಕ್ಕಳಿಗೆ ಇದು ಮಾಡೋದು ಬೇಡ, ಅಲ್ಲಿಂದನೇ ಇದು ಮಾಡೋದನ್ನ ಅಂತ ನನ್ನ ಇದು ಪರ್ಸ್ನಲ್ ಒಪಿನಿಯನ್.
ಹ್ಞೂ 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 ಅಲ್ಲ, ಹೊಸ ಹೊಸ ದಾರಿಗಳು ಹುಡುಕ್ತಾರೆ ಜನ, ಇಂಥವನ್ನ ಹೆಲ್ದಿ ಆಗಿರುವಂಥದ್ದನ್ನ ಹುಡುಕಿದ್ರೆ ಒಳ್ಳೇದು ಅಂತ.
ಹೊಸ ಹೊಸ ಥರ ಮಾಡಿದಾಗ ಅವ್ರ ಮಕ್ಳಿಗೂ ತುಂಬ ಇದಾಗುತ್ತೆ, ಬೇರೆ ಮಕ್ಳಿಗೂ ಅದ್ರ ಬಗ್ಗೆ ಅಟ್ರಾಕ್ಟ್ ಆಗುತ್ತೆ, ಗೊತ್ತಾಗುತ್ತೆ, ಓ ಇದು ಹೇಗಿದೆ ಇದು ಹೇಗಿದೆ ಅನ್ನೋದು ಗೊತ್ತಾಗ್ತದೆ, ಫಾಲೋ ಮಾಡ್ತಾರೆ.
ಹ್ಞೂ ಆಮೇಲೆ ಒಬ್ರು ನೋಡಿ ಇನ್ನೊಬ್ರು ಫಾಲೋ ಮಾಡ್ತಾರೆ.
ಈ ಚಾಕ್ಲೇಟು ಬಿಸ್ಕೆಟ್ ವಿಚಾರ ಬಂದಿದ್ದೆ ಹೆಂಗೆ, ಒಬ್ಬರು ತಂದು ಕೊಟ್ಟರೆ ಅದ್ರದ್ದು ಟೇಸ್ಟು ಮತ್ತು ಇದು ಬಂದು ಬಂದು ತಾನೇ ಅದೇ ಈಗ ದೊಡ್ಡ ವಿಚಾರವಾಗಿ ಇದು ಬೆಳ್ಕೊಂಡಿದೆ ಅಷ್ಟೇ.
ಹ್ಞೂ ಒಬ್ರು ತಂದು ಕೊಟ್ಟರು ಇನ್ನೊಬ್ರು ತಂದು ಕೊಡ್ತಿದ್ದಾರೆ, ಎಲ್ಲರೂ ಮರ್ಯಾದೆ ಪ್ರಶ್ನೆ. ಹೌದು ಹೌದು.
ಹಾಗೆ ಈಗ ಅದನ್ನು
ಅಲ್ಲ, ಹಲವಾರು ಮಾಡ್ಬೋದು ಈ ಥರ. ಈಗ ನೀವು ಹೇಳ್ದಂಗೆ ಡ್ರೈ ಫ್ರೂಟ್ಸೇ ಡೈರೆಕ್ಟಾಗಿ ಕೊಡ್ಬೋದು, ಹಣ್ಣುಗಳು ಕೊಡ್ಬೋದು, ಇಲ್ಲ ಈಗ ಎಳ್ಳುಂಡೆ ಹೇಳ್ತಾ ಇದ್ರಿ, ಅಷ್ಟು ನೀವು ಅದೆಲ್ಲ ಬೇಡ ತುಂಬ ಚೀಪಾಗಿ ಕಾಣಿಸುತ್ತೆ ಅನ್ನೋದಾದರೆ ಸ್ವಲ್ಪ ಸ್ಥಿತಿವಂತರಾದರೆ ಅದನ್ನು ಕೊಡಿ.
ಕೊಡ್ಬೋದು. ಹಾಂ ಸರ್, ಉಂಡೆ ಮಾಡಿ ಕೊಡ್ಬೋದು, ಮಾಡ್ಬೋದು, ಕೊಡ್ಬೋದು, ಅದೆಲ್ಲ ಏನಾದರೂ ಹಾಂ ಹಾಂ ಸರ್, ಅದನ್ನು ಮಾಡ್ಬೋದು.
ಎಳ್ಳುಂಡೆನೋ ಇಲ್ಲ ಚಿಕ್ಕಿ ಬರ್ಫಿ ಚೆನ್ನಾಗಿ ಒಳ್ಳೆ ಬೆಲ್ಲದಲ್ಲಿ ಮಾಡಿರುವಂಥದ್ದನ್ನು, ಇಂಥವೆಲ್ಲ ಹುಡುಕಿದ್ರೆ ಸಾವಿರ ದಾರಿಗಳಿದ್ದಾವೆ, ಮನ್ಸು ಮಾಡ್ಬೇಕಷ್ಟೆ.
ತುಂಬ ಇದೆ ಸರ್, ದಾರಿ ಇದೆ ಸರ್. ಬಟ್ ಈಸಿ ವೇ ಹುಡುಕ್ತಾ ಇದ್ದೀವಿ, ಅದು ನಮಗೆ ತೊಂದರೆ ಆಗ್ತಾಯಿದೆ.
ಹೌದು. ಹ್ಞೂ.